ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ಒಂದು ಕಪ್ ಹೆಸರುಬೇಳೆ ಗೋಧಿ ಹಿಟ್ಟಿನಿಂದ ಈವ್ನಿಂಗ್ snacks ನ ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಈ snacks ನ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಇಲ್ಲಿ ನಾನು ಐದು ಸ್ಪೂನಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದನ್ನು ಒಂದು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮೂರು ಅವರು ಇಲ್ಲಾಂದರೆ ಒಂದು ನಾಲ್ಕು ಅವರ್ ಆದರೂ ಚೆನ್ನಾಗಿ ಈ ಹೆಸರುಬೇಳೆನ ನೆನೆಸಿಡಬೇಕು. ಇದು ಚೆನ್ನಾಗಿ ನೆಂದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ ಈ recipe. ಅದರಿಂದ ಒಂದು ನಾನು ಒಂದು ಮೂರು ಅವರು ಚೆನ್ನಾಗಿ ನೆನೆಸಿಟ್ಟಿದ್ದೆ. ಈಗ ನೋಡಿ ಒಂದು ಮೂರು ಅವರ್ ನೆಂದಿದೆ. ಅದನ್ನು ಸಹ ಒಂದು ಸಲ ಚೆನ್ನಾಗಿ ವಾಶ್ ಮಾಡಿ ನೀರೆಲ್ಲ ತೆಗೆದು ಒಂದು ಮಿಕ್ಸಿ ಜಾರಿಗೆ ಎಲ್ಲ ಹೆಸರುಬೇಳೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೀನಿ. ತುಂಬ ಪೇಸ್ಟ್ ಆಗಬೇಕು ಅನ್ನೋ ಥರ ಏನಿಲ್ಲ, ಒಂದೊಂದು ಕಾಳಿದ್ರೂ ನಡೆಯುತ್ತೆ. ಅದನ್ನು ಒಂದು ಪಾತ್ರೆಗೆ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ ನಂತರ ಇಲ್ಲಿ ಒಂದು ಮೂರು ಒಣಮೆಣ್ಸಿಕಾಯಿನ ನಾನು ಪೌಡ್ರ್ ಮಾಡಿ ದಪ್ಪ ದಪ್ಪದಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿನ ಕೈಯಲ್ಲಿ ಒಂದು ಸ್ವಲ್ಪ ಪುಡಿ ಮಾಡಿ ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸೇರಿಸ್ಕೊಂಡ ನಂತರ ಚೆನ್ನಾಗಿ ಹಿಟ್ಟಲ್ಲಿ ಹೊಂದ್ಕೊಳ್ಳೋ ಥರ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಸೇ ಒಂದು ಕಪ್ ಆದರೆ ಸಾಕು. ಒಂದು ಚಿಕ್ಕ ಕಪ್ಪಲ್ಲಿ ನಾನು ಹೆಸರು ಬೇಳೆನ ತೊಗೊಂಡಿರೋದು. ಅದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಸೇರಿಸಿ ಒಂದು ಸ್ಪೂನಷ್ಟು ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟನ್ನು ಕಲಸ್ಕೋಬೇಕು. ಏಕೆಂದರೆ ನೀರನ್ನು ನೋಡಿ ನೋಡಿ ಸೇರಿಸ್ಕೋಬೇಕಾಗತ್ತೆ. ಏಕೆಂದರೆ ಮೊದಲೇ ಹೆಸರುಬೇಳೆನ ರುಬ್ಬಿ ಹಾಕಿರೋದ್ರಿಂದ ನೀರನ್ನು ನೋಡಿ ಸೇರಿಸ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ಒಂದು ದಪ್ಪ ದಪ್ಪ ಉಂಡೆ ತಗೊಂಡು ನಾವು ಚಪಾತಿನ ಲಟ್ಟಿಸ್ಕೋಬೇಕು. ತುಂಬ ತೆಳ್ಳ ಬೇಡ, ಒಂದು ಸ್ವಲ್ಪ ಮಂದನೇ ಇರಬೇಕು. ಏಕೆಂದರೆ ಇವತ್ತು ನಾನು nippattu ನ್ನು ರೆಡಿ ಮಾಡ್ತಾಯಿದ್ದೀನಿ. nippattu ಅಂದರೆ ಬೇಬಿ nippattu. ಏಕೆಂದರೆ ಮಕ್ಕಳಿಗೂ ತುಂಬ ಅಟ್ರಾಕ್ಟಿವ್ ಆಗಿರಬೇಕು. ಯಾವುದೇ snacks ಮಾಡಿದರೂ ಅವರು ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ಬೇಕು. ಆ ರೀತಿಯಾಗಿ ನಾವು snacks ನ ರೆಡಿ ಮಾಡಿಕೊಡ್ಬೇಕಾಗತ್ತೆ. ಹೊರಗಡೆ ನಾವು ಚಿಪ್ಸು ಅದೆಲ್ಲ ಕೊಟ್ಟು ಆರೋಗ್ಯ ಹಾಳು ಮಾಡೋದಕ್ಕಿಂತ ಈವ್ನಿಂಗು ಈ ರೀತಿಯಾಗಿ ನಾವು ಹೆಲ್ತಿ food ನ ರೆಡಿ ಮಾಡಿಕೊಟ್ರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಈ ರೀತಿ ನಾನು ಲಟ್ಟಿಸ್ಕೊಂಡು ಒಂದು ಮುಚ್ಚಳ ಇದ್ದೇ ಇರುತ್ತೆ ಮಸಾಲೆ ಡಬ್ಬಿ, ಆ ಮುಚ್ಚಳದ ಸಹಾಯದಿಂದ ಈ ರೀತಿಯಾಗಿ ನಾನು ಶೇಪ್ ಬರೆಸ್ಕೊಂಡು ಬೇಬಿ nippattu ನ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಹಿಟ್ಟನ್ನು ಅಷ್ಟೇ ಚಪಾತಿ ಹಿಟ್ಟಿನ ಥರ ಲಟ್ಟಿಸ್ಕೊಂಡು ಅದನ್ನು ಒಂದು ಮುಚ್ಚಳದ ಸಹಾಯದಿಂದ ಈ ರೀತಿಯಾಗಿ ನಾನು ಚಿಕ್ಕ ಚಿಕ್ಕ nippattu ನ್ನು ರೆಡಿ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಎಲ್ಲನೂ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಎಣ್ಣೆಯಲ್ಲಿ ಕರಿಯೋದಕ್ಕೆ ಈಸಿ ಆಗುತ್ತೆ. ಅದರಿಂದ ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನ ಒಂದು ಬಾಣಲಿ ತಗೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಒಂದೊಂದೇ nippattu ನ್ನು ಹಾಕಬೇಕು. ಒಂದೇ ಸಲ ಹಾಕಬಾರ್ದು, ಅಂಟ್ಕೊಂಡ್ಬಿಡುತ್ತೆ. ಅದರಿಂದ ಒಂದೊಂದೇ nippattu ನ್ನು ಹಾಕಿ ಲೋ ಟು ಉರಿ ಇಟ್ಕೊಂಡು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಒಳಗಡೆ ಏಕೆಂದರೆ ಚಿಕ್ಕ ಚಿಕ್ಕ ನಿಪ್ಪಟ್ಟಾಗಿರೋದ್ರಿಂದ ಚೆನ್ನಾಗಿ ಕೈ ಆಡಬೇಕು ಎಣ್ಣೆಯಲ್ಲಿ, ಆವಾಗ ಎಲ್ಲ ಕಡೆಯೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಇವಾಗ nippattu ಚೆನ್ನಾಗಿ ಬೆಂದು ರೆಡಿಯಾಗಿದೆ, ಕಲರ್ಫುಲ್ಲಾಗಿ ಇದೆ. ಏಕೆಂದರೆ ಇದು ಹೆಸರುಬೇಳೆ ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿರೋವಂಥ recipe ಆಗಿರೋದ್ರಿಂದ ಕಲರು ಚೆನ್ನಾಗಿ ಬರುತ್ತೆ. ಈ nippattu ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ಮಕ್ಕಳು ಸಹ ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ. ಏಕೆಂದರೆ ಚಿಪ್ಸ್ ತಿನ್ನೋ ಥರನೇ ಆಗಿರುತ್ತೆ, ಏಕೆಂದರೆ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಅವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಸಾಸ್ ಜೊತೆಯೂ ಸಹ ಕೊಡ್ಬೋದು. ಟೀ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನು. ಟೀ ಕಾಫಿ ಜೊತೆ ಈ ಬೇಬಿ nippattu ತುಂಬ ರುಚಿಯಾಗಿರುತ್ತೆ ಮತ್ತು ಹೆಸರುಬೇಳೆ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಇದನ್ನು ನಾನು ಹೆಸರುಬೇಳೆ ಸೇರಿಸಿ ಮಾಡಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೋಡಿ, ಆ ಬೇಬಿ nippattu ರೆಡಿಯಾಗಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.